ಹಾ, ಆಕಾಶ್ ಮತ್ತು ಇನುಷ, ಯಾವ ಪ್ರಯೋಗ ಮಾಡಾಕತ್ತೀರಿ ನೀವ?
ಸರಿ, ಎರಡು ಸ್ಟ್ರಾ ತಗೊಂಡೇವ ಸರಿ. ಒಂದ್ ಸ್ಟ್ರಾ ಮಧ್ಯ ಸರಿ ಗುಂಡು ಸೂಜಿ ಚುಚ್ಕೊಂಡೇವ ಸರಿ.
ಹಾ ಹಾ.
ಇನ್ನೊಂದ್ ಸ್ಟ್ರಾದಾಗ ಸರಿ ಇದನ್ನ ಸಿಕ್ಕಿಸ್ತೇನೆ ಸರ್.
ಹಾ, ನೀನ್ ಅಷ್ಟ್ ಮಾಡಿ. ನೀ ಏನ್ ಮಾಡ್ತಪ್ಪ?
ಸರಿ, ಇದನ್ನ ಇದನ್ನ ತಿರ್ಗಿಸ್ತೇನೆ ಸರಿ.
ಅದು ಅದು ತಿರುಗ್ತತನ, ಅದು ಮೂಮೆಂಟ್ ಆಗತ್ತ.
ಹ್ಞೂ ಸರ್.
ಹಾ ಹಾ ನೀ ಏನ್ ಮಾಡ್ತಿ?
ಸರಿ, ನಾ ನಾ ಅದನ್ನ ಮುಟ್ಲಾರ ಮೂಮೆಂಟ್ ಮಾಡಿಸ್ತೇನೆ.
ಮುಟ್ಲಾರ್ದ ಚಲಿಸುವಂಗ್ ಮಾಡ್ತಿ ಅದನ್ನ.
ಹ್ಞೂ ಸರ್.
ಹಾ, ಮಾಡಪ್ಪ. ನೀ ಏನೇನ್ ತಗೊಂಡಿ? ಸ್ಟ್ರಾ ಮತ್ತು ಕರ್ಚಿಪ್ ತಗೊಂಡಿ.
ಕರ್ಚಿಪ್ ತಂದೆ.
ಸ್ಟ್ರಾವನ್ನು ಉಜ್ಕೊಳಕತ್ತಿ.
ಹ್ಞೂ ಸರ್.
ಹಾ, ಅದನ್ನ ಟಚ್ ಆಗ್ಲಾರ್ದಂಗ ಮೂಮೆಂಟ್ ಮಾಡಿಸ್ತಿ.
ಹ್ಞೂ ಸರ್.
ಹಾ, ಹೆಚ್ಚು ಕಡೆ ಹೋಗಿ. ಟಚ್ ಆಗುತ್ತಲ್ಲ,
ಹ್ಞೂ ಸರ್.
ಅದಕ್ಕೆ ಟಚ್ ಮಾಡಬಾರ್ದ. ಹಾ, ಅವ ಟಚ್ ಮಾಡ್ಲಾರ್ದ ಅದನ್ನ ಮೂಮೆಂಟ್ ಆಗುವಂಗ ಮಾಡತ್ತಾನ, ಹೌದಲ್ಲ?
ಹ್ಞೂ ಸರ್.
Very good. ಇದು ಹೆಂಗ್ ಸಾಧ್ಯ ಆಗತ್ತಪ್ಪ? ಏನ್ ಮಂತ್ರ ಐತೆ ಇದ್ರಾಗ?
ಇಲ್ಲ ಸರ್.
ಹಾ, ಹೆಂಗ್ ಸಾಧ್ಯ ಆಗ್ತದ?
ಸ್ಥಾಯಿ ಬಲ ಶಕ್ತಿ, ಶಕ್ತಿ.
ತಾಯಿ ವಿದ್ಯುತ್ ಶಕ್ತಿ, ಅದರಿಂದ ಇದು ಸಾಧ್ಯ ಆಗ್ತದ, ಹೌದಲ್ಲ?
ಸಾಧ್ಯ.
Very good. ಬರ್ರಿ.